ಓಂ ಗುರುಭ್ಯೋ ನಮಃ. ತೃತೀಯ ಚತುರ್ಥ ಸ್ಕಂದ ನಾಲ್ಕನೇ ಅಧ್ಯಾಯ ಶ್ರೀಮದ್ಭಾಗವತ. ಸತೀದೇವಿಯ ಅಗ್ನಿಪ್ರವೇಶ. ಮೈತ್ರೇಯ ಮಹರ್ಷಿಗಳು ಹೇಳುತ್ತಾರೆ, ಯೇ ತಾವದುಕ್ತ್ವಾ ವಿರರಾಮಶಂಕರಃ ಪ್ರತ್ಯ ಪ್ರತ್ಯಂಗನಾಶಂ ಪತ್ನ್ಯಂಗನಾಶಂ ಹ್ಯುಭಯತ್ರಯ ಚಿಂತಯನ್ ಸುಹೃದ್ದಿದೃಕ್ಷುಃ ಪರಿಶಂಕಿತ ಭವಾನ್ ನಿಷ್ಕ್ರಾಮತಿ ನಿರ್ವಿಶತಿ ದ್ವಿದಾಸಸ. ಸತೀದೇವಿಗೆ ಇಷ್ಟು ಹಿತವಚನಗಳನ್ನು ಹೇಳಿ ಶಂಕರನು ಸುಮ್ಮನಾದನು. ಆಕೆಯು ದಕ್ಷನ ಮನೆಗೆ ಹೋಗಲಿ ಅಥವಾ ತಡೆಯಲ್ಪಟ್ಟು ತನ್ನ ಮನೆಯಲ್ಲೇ ಉಳಿದುಕೊಳ್ಳಲಿ, ಈ ಎರಡರಲ್ಲಿ ಏನೇ ಆದರೂ ತನ್ನ ಆ ಪತ್ನಿಯ ಪ್ರಾಣತ್ಯಾಗವು ಆಗಿಯೇ ಆಗುವುದೆಂದು ಆತನು ಚಿಂತಿಸಿದನು. ಇತ್ತ ಕಡೆ ಸತೀದೇವಿಯು ಬಂಧುಗಳನ್ನು ನೋಡೋಣವೆಂದು ಹೊರಗೆ ಹೋಗುವುದು ಮತ್ತು ಸ್ವಾಮಿಯಾದ ಶಂಕರನು ಕ್ರುದ್ಧನಾಗದಿರಲಿ ಎಂದು ಹಿಂದಿರುಗುವುದು, ಹೀಗೆ ಯಾವ ನಿಶ್ಚಯಕ್ಕೂ ಬರಲಾಗದೆ ಆಕೆಯ ಮನಸ್ಸು ತೂಗಾಡುತ್ತಿತ್ತು. ತನ್ನ ಪ್ರೀತಿಯ ಬಂಧು ಬಳಗದವರನ್ನು ನೋಡಬೇಕೆಂಬ ಇಚ್ಛೆಗೆ ಭಂಗ ಒದಗಿದ್ದರಿಂದ ಸತೀದೇವಿಗೆ ತುಂಬ ಖೇದವಾಯಿತು. ಬಂಧು ಪ್ರೇಮದಿಂದ ಅಳುತ್ತಾ ಕಣ್ಣೀರು ಸುರಿಸುತ್ತಾ ಆಕೆಯು ಕಡು ದುಃಖದಲ್ಲಿ ಮುಳುಗಿದಳು. ಕೋಪದಿಂದ ಗಡಗಡನೆ ನಡುಗುತ್ತಾ ಆಕೆಯು ತನ್ನ ಆ ಅಪ್ರತಿಮನಾದ ಪತಿಯನ್ನು ಕೋಪದಿಂದ ಸುಡುವಳೋ ಎಂಬಂತೆ ದುರದುರನೆ ನೋಡತೊಡಗಿದಳು. ನಿಟ್ಟುಸಿರು ಬಿಡುತ್ತಾ ಸ್ತ್ರೀ ಸಹಜವಾದ ಅವಿವೇಕಕ್ಕೆ ಒಳಗಾಗಿ ಶೋಕದಿಂದಲೂ ಕೋಪದಿಂದಲೂ ಸಂತಾಪಗೊಂಡ ಮನಸ್ಸಿನಿಂದ ಆಕೆಯು ತನಗೆ ಪರಮ ಪ್ರೇಮದಿಂದ ಶರೀರದ ಅರ್ಧ ಭಾಗವನ್ನೇ ಕೊಟ್ಟಿದ್ದ ಸಜ್ಜನ ಪ್ರಿಯನಾದ ಆ ಪತಿದೇವನನ್ನು ಬಿಟ್ಟು ತವರು ಮನೆಯ ಕಡೆಗೆ ಹೊರಟೇ ಬಿಟ್ಟಳು. ಹಾಗೆ ಒಡತಿಯು ಒಬ್ಬಂಟಿಗಳಾಗಿ ಧಡಧಡನೆ ಹೋಗುತ್ತಿರುವುದನ್ನು ಕಂಡು ಮಹಾದೇವನ ಪರಿವಾರಕ್ಕೆ ಸೇರಿದ ಮಣಿಮಂತ, ಮದ ಮುಂತಾದ ಸಾವಿರಾರು ಮಂದಿ ಸೇವಕರು ಭಗವಂತನ ವಾಹನವಾದ ವೃಷಭವನ್ನು ಮುಂದಿಟ್ಟುಕೊಂಡು ಇನ್ನೂ ಅನೇಕ ಪಾರ್ಷಾದರನ್ನು ಯಕ್ಷರನ್ನು ಜೊತೆಯಲ್ಲಿ ಕರೆದುಕೊಂಡು ನಿರ್ಭಯರಾಗಿ ಮಹಾವೇಗದಿಂದ ಆಕೆಯನ್ನು ಹಿಂಬಾಲಿಸಿದರು. ಅವರು ಸತೀದೇವಿಯನ್ನು ವೃಷಭದ ಮೇಲೆ ಕುಳ್ಳಿರಿಸಿ ಆಟದ ಅರಗಿಳಿ, ಚೆಂಡು, ಕನ್ನಡಿ, ಕಲಶ, ಕಮಲ, ಬೆಳ್ಗೊಡೆ, ಚಾಮರ, ಮಾಲೆಗಳೇ ಮುಂತಾದ ರಾಜಚಿಹ್ನೆಗಳನ್ನು ತೆಗೆದುಕೊಂಡು ಶಂಖ, ಕೊಳಲು, ದುಂದುಬಿಗಳೇ ಮುಂತಾದ ವಾದ್ಯಗಳನ್ನು ಬಾರಿಸುತ್ತಾ ಗೌರವದಿಂದ ಕರೆದುಕೊಂಡು ಹೋದರು. ಹಾಗೆ ಪ್ರಯಾಣ ಮಾಡಿದ ಸತೀದೇವಿಯು ತನ್ನ ಸಮಸ್ತ ಸೇವಕರೊಡನೆ ದಕ್ಷನ ರಮಣೀಯವಾದ ಯಜ್ಞಶಾಲೆಯನ್ನು ಪ್ರವೇಶಿಸಿದಳು.
ಅಲ್ಲಿ ಬ್ರಹ್ಮರ್ಷಿಗಳು, ದೇವತೆಗಳು ಎಲ್ಲೆಡೆಗಳಲ್ಲಿಯೂ ನೆರೆದಿದ್ದರು. ಋತ್ವಿಜರು ಗಂಭೀರವಾದ ವೇದಘೋಷವನ್ನು ಮಾಡುತ್ತಾ ಮಂತ್ರೋಚ್ಚಾರಣೆಯ ವೈಖರಿಯಲ್ಲಿ ಸ್ಪರ್ಧಿಸುತ್ತಿದ್ದರು. ಯಜ್ಞಾಂಗವಾದ ಮೃತ್ತಿಕೆಗಳು, ಮರಗಳು, ಕಬ್ಬಿಣ, ಚಿನ್ನ, ದರ್ಭೆ ಮತ್ತು ಚರ್ಮಗಳಿಂದ ರಚಿತವಾದ ಯಜ್ಞಪಾತ್ರೆಗಳು ಶಾಸ್ತ್ರವಿಧಿಗೆ ತಕ್ಕ ಶಿಸ್ತು ಸಿಂಗಾರಗಳಿಂದ ಅಳವಡಿಸಲ್ಪಟ್ಟಿದ್ದವು. ಸತೀದೇವಿಯು ಆ ಯಜ್ಞಶಾಲೆಯನ್ನು ಹೊಕ್ಕಾಗ ಯಜ್ಞದ ಯಜಮಾನನಾಗಿದ್ದ ತಂದೆ ದಕ್ಷನು ಆಕೆಯನ್ನು ತಿರಸ್ಕಾರದಿಂದ ಕಂಡನು. ಅದನ್ನು ಕಂಡು ಆತನಿಗೆ ಹೆದರಿದ ಇತರರು ಆಕೆಯನ್ನಾದರಿಸಲಿಲ್ಲ. ತಾಯಿ ಮತ್ತು ಸೋದರಿಯರು ಮಾತ್ರ ಆಕೆಯನ್ನು ಕಂಡು ಸಂತೋಷಗೊಂಡು ಪ್ರೀತ್ಯಾದರಗಳಿಂದ ಆಲಂಗಿಸಿಕೊಂಡರು. ಆದರೂ ತಂದೆಯು ಅಪಮಾನ ಮಾಡಿದ್ದರಿಂದ ಖೇದಗೊಂಡ ಆಕೆಯು ಸೋದರಿಯರ ಕುಶಲ ಪ್ರಶ್ನೆಯ ಸವಿ ಮಾತುಗಳನ್ನಾಗಲಿ, ತಾಯಿ, ಚಿಕ್ಕಮ್ಮ, ದೊಡ್ಡಮ್ಮಂದಿರು ಗೌರವಪೂರ್ವಕವಾಗಿ ಕೊಟ್ಟ ಬಳುವಳಿಗಳನ್ನಾಗಲಿ, ಶ್ರೇಷ್ಠವಾದ ಆಸನವನ್ನಾಗಲಿ ಯಾವುದನ್ನೂ ಸ್ವೀಕರಿಸಲಿಲ್ಲ. ಮಹಾದೇವಿಯಾದ ಸತೀದೇವಿಗೆ ಯಜ್ಞ ಮಂಟಪದಲ್ಲಿ ತಿರಸ್ಕಾರವಾದದ್ದು ಮಾತ್ರವಲ್ಲದೆ ಆಕೆಯ ಪತಿಗೂ ಅಪಚಾರವಾಗಿತ್ತು. ಹಾಗೆ ಭಗವಂತನಾದ ತನ್ನ ಪತಿಯಾದ ರುದ್ರನಿಗೆ ಯಜ್ಞದಲ್ಲಿ ಭಾಗವನ್ನೇ ಕೊಡದೆ ದೊಡ್ಡ ದೈವಾಪಚಾರ ನಡೆಸಿದ್ದನ್ನು ಕಂಡು ಸತೀದೇವಿಯ ಕ್ರೋಧ ಜ್ವಾಲೆ ಭುಗಿಲೆದ್ದಿತು. ಇಡೀ ಲೋಕವನ್ನೇ ಕೋಪಾಗ್ನಿಯಿಂದ ಸುಟ್ಟು ಹಾಕುವಳೋ ಎಂಬಂತೆ ಆಕೆಯು ಆವೇಶದಿಂದ ಕೆರಳಿದಳು. ಶಿವದ್ವೇಷಿಯಾಗಿ ಧೂಮಗತಿಗೆ ಒಯ್ಯುವ ಕರ್ಮಗಳ ಅಭ್ಯಾಸದಿಂದ ದುರಹಂಕಾರಿಯಾದ ಆ ದುಷ್ಟನಾದ ದಕ್ಷನನ್ನು ಒಡನೆಯೇ ಸಂಹರಿಸಲು ಶಿವನ ಭೂತಗಣಗಳು ಸಿದ್ಧವಾದವು. ಆದರೆ ಸತೀದೇವಿಯು ತನ್ನ ತೇಜಸ್ಸಿನಿಂದ ಅವರನ್ನು ತಡೆಗಟ್ಟಿ ಜಗತ್ತೆಲ್ಲವೂ ಕೇಳುವಂತೆ ಕೋಪಾವೇಶದಿಂದ ತೊದಲುವ ನು ಬಿರುನುಡಿಗಳಿಂದ ತಂದೆಯಾದ ದಕ್ಷನನ್ನು ಸಂಬೋಧಿಸಿ ಹೇಳಿದಳು. ನ ಯಸ್ಯ ಲೋಕೇಸ್ತ್ಯತಿಶಯಾನಃ ಪ್ರಿಯಸ್ತಥಾ ಪ್ರಿಯೋ ದೇಹಭೃತಾಂ ಪ್ರಿಯಾತ್ಮನಃ ತಸ್ಮಿನ್ ಸಮಸ್ಥಾತ್ಮನಿ ಮುಕ್ತವೈರಕೆ ಋತೆ ಭವಂತಂ ಕಥಮಃ ಪ್ರತೀಪಯೇತ್. ಎಲೈ ದುರಹಂಕಾರಿಯಾದ ತಂದೆಯೇ, ಜಗದೀಶ್ವರನಾದ ಶಂಕರನ ಮಹಿಮೆಯನ್ನು ನೀನೇನು ಬಲ್ಲೆ? ಆತನಿಗೆ ಮಿಗಿಲಾದವರು ಲೋಕದಲ್ಲಿ ಯಾರೂ ಇಲ್ಲ. ಎಲ್ಲ ದೇಹಿಗಳಿಗೂ ಪ್ರಿಯವಾಗಿರುವ ಆತ್ಮಸ್ವರೂಪನವನು. ಸಮದರ್ಶನನಾದ ಅವನಿಗೆ ಯಾವನು ಪ್ರಿಯನೂ ಅಲ್ಲ, ಅಪ್ರಿಯನೂ ಅಲ್ಲ. ಯಾವ ಪ್ರಾಣಿಗಳಲ್ಲೂ ವೈರವಿಲ್ಲದ ಶಾಂತಮೂರ್ತಿಯು ಆತನು. ಅಂತಹ ಮಹಾತ್ಮನನ್ನು ನಿನ್ನೊಬ್ಬನ ಹೊರತಾಗಿ ಬೇರೆ ಯಾವನು ತಾನೇ ವಿರೋಧಿಸಿಯಾನು?
ದೋಷಾನ್ ಪರೇಷಾಂ ಹಿ ಗುಣೇಶು ಸಾಧವೋ ಗೃಹ್ಣಂತಿ ಕೇಚಿನ್ನ ಭವದೃಶಾ ದ್ವಿಜ ಗುಣಾಂಶ್ಚ ಫಲ್ಗೂನ್ ಬಹುಲೀಕರಿಷ್ಟವೋ ಮಹತ್ತಮಾಸ್ತೇಷ್ಟ ವಿದದ್ಭವಾನಘಂ. ಎಲೈ ದ್ವಿಜನೆ, ನಿನ್ನಂತಹವರು ಯಾವಾಗಲೂ ಇತರರ ಗುಣಗಳಲ್ಲೂ ದೋಷವನ್ನೆಣಿಸುತ್ತಾರೆ. ಆದರೆ ಸಾಧುಗಳು ಹಾಗೆ ಮಾಡುವುದಿಲ್ಲ. ಕೆಲವು ಸಾಧುಗಳು ಗುಣ ದೋಷಗಳೆರಡನ್ನೂ ಗ್ರಹಿಸುತ್ತಾರೆ. ಉತ್ತಮೋತ್ತಮರಾದ ಸಾಧುಶ್ರೇಷ್ಠರು ಇತರರಲ್ಲಿ ದೋಷಗಳನ್ನು ನೋಡುವುದೇ ಇಲ್ಲ. ಅಷ್ಟೇ ಅಲ್ಲ, ಅವರಲ್ಲಿರುವ ಅಲ್ಪ ಸ್ವಲ್ಪ ಗುಣಗಳನ್ನೇ ಅತ್ಯಧಿಕವನ್ನಾಗಿ ಭಾವಿಸಿ ಸಂತೋಷಪಡುತ್ತಾರೆ. ಆದರೆ ನೀನು ಅಂತಹ ಶ್ರೇಷ್ಠತಮರಾದ ಮಹಾತ್ಮರಲ್ಲೂ ಅಪರಾಧವನ್ನೆಸಗಿದ್ದೀಯೆ, ಅವರಲ್ಲೂ ದೋಷಾರೋಪಣೆ ಮಾಡಿದ್ದೀಯೆ. ನಾಶ್ಚರ್ಯಮೇತದದ್ಯಸತ್ಸು ಸರ್ವದಾ ಮಹದ್ವಿನಿಂದಾ ಕುಣಪಾತ್ಮವಾದಿಷು ಸೇಷ್ಯಂ ಮಹಾಪುರುಷ ಪಾದಪಾಂಸುಭಿಃ ನಿರಸ್ತತೇಜಸ್ಸು ತದೇವ ಶೋಭನಂ. ಶವ ಸಮಾನವಾಗಿರುವ ಈ ಜಡದೇಹವನ್ನೇ ಆತ್ಮವೆಂದು ಸದಾ ಭಾವಿಸುವ ದುಷ್ಟರು ಅಸೂಯೆಯಿಂದ ಮಹಾತ್ಮರನ್ನು ಸದಾ ನಿಂದಿಸುತ್ತಿದ್ದರೂ ಅದರಲ್ಲಿ ಅಚ್ಚರಿ ಏನಿಲ್ಲ. ಆ ಮಹಾತ್ಮರು ಅದನ್ನು ಮನಸ್ಸಿಗೇ ಹಚ್ಚಿಕೊಳ್ಳುವುದಿಲ್ಲ. ಆದರೆ ಆ ಸಾಧು ಶ್ರೇಷ್ಠರ ಪಾದಧೂಳಿಯೇ ದುಷ್ಟರ ತೇಜಸ್ಸನ್ನು ನಾಶಪಡಿಸಿಬಿಡುವುದು. ಆದ್ದರಿಂದ ಮಹಾಪುರುಷರ ನಿಂದೆಯಂತಹ ನೀಚ ಕಾರ್ಯವು ಆ ದುಷ್ಟಪುರುಷರಿಗೆ ಮಾತ್ರವೇ ಶೋಭೆಯನ್ನು ತರುತ್ತದೆ, ಸಹಜ ಗುಣವಾಗುತ್ತದೆ. ಯದ್ವ್ಯಕ್ಷರಂ ನಾಮ ಗಿರೇರಿತಂ ನೃಣಾಂ ಸಕೃತ್ ಪ್ರಸಂಗಾದಘಮಾಶು ಹಂತಿ ತತ್ ಪವಿತ್ರಕೀರ್ತಿಂ ತಮಲಂಘ್ರ್ಯಶಾಸನಂ ಭವಾನಹೋ ದ್ವೇಷ್ಟಿ ಶಿವಂ ಶಿವೇತರಃ. ಯಾವನ ಶಿವ ಎಂಬ ಎರಡಕ್ಷರಗಳ ನಾಮಧೇಯವು ಪ್ರಾಸಂಗಿಕವಾಗಿ ಒಂದು ಬಾರಿ ಬಾಯಿಂದ ಬಂದರೂ ಮನುಷ್ಯರ ಸಮಸ್ತ ಪಾಪಗಳು ಒಡನೆಯೇ ನಾಶ ಹೊಂದುತ್ತವೆಯೋ, ಯಾವನ ಆಜ್ಞೆಯನ್ನು ಮತ್ತಾರೂ ಉಲ್ಲಂಘಿಸಲಾರರೋ ಅಂತಹ ಪವಿತ್ರಕೀರ್ತಿಯಾದ ಪರಮೇಶ್ವರನನ್ನೇ ನೀನು ದ್ವೇಷಿಸುತ್ತಿರುವೆಯಲ್ಲ. ಅಯ್ಯೋ, ಮಂಗಳಮಯನಾದ ಶಿವನನ್ನು ದ್ವೇಷಿಸುವ ನೀನು ಅಶಿವನೇ, ಅಮಂಗಳನೇ ಸರಿ. ಯತ್ಪಾದಪದ್ಮಂ ಮಹತಾಂ ಮನೋಲಿಭಿಃ ನಿಷೇವಿತಂ ಬ್ರಹ್ಮರಸಾಸವಾರ್ಥಿಭಿಃ ಲೋಕಸ್ಯ ಯದ್ವರ್ಷತಿ ಚಾಶಿಷೋರ್ಥಿನಸ್ತಸ್ಮೈ ಭವಾನ್ ಪೃಹ್ಯತಿ ವಿಶ್ವಬಂಧವೇ. ಯಾವನ ಪಾದಾರವಿಂದಗಳನ್ನು ಮಹಾಪುರುಷರ ಮನಸ್ಸೆಂಬ ಮಧುಕರಗಳು ಬ್ರಹ್ಮಾನಂದ ರಸವನ್ನು ಸವಿಯುವುದಕ್ಕಾಗಿ ನಿರಂತರವಾಗಿ ಸೇವೆ ಮಾಡುತ್ತವೆಯೋ ಮತ್ತು ಯಾವನ ಪಾದಾರವಿಂದಗಳು ಸಕಾಮರಾಗಿ ಸೇವಿಸುವ ಭಕ್ತರಲ್ಲಿಯೂ ಪ್ರಸನ್ನವಾಗಿ ಅವರ ಇಷ್ಟಾರ್ಥಗಳನ್ನೀಡೇರಿಸುತ್ತವೆಯೋ, ಅಂತಹ ವಿಶ್ವಬಂಧುವಾದ ಶಿವ ಭಗವಂತನಲ್ಲಿ ವೈರವನ್ನು ಸಾಧಿಸುತ್ತಿರುವೆಯಲ್ಲ. ಕಿಂ ವಾ ಶಿವಾಖ್ಯಮಶಿವಂ ನ ವಿದುಸ್ತ್ವದನ್ಯೇ ಬ್ರಹ್ಮಾದಯಸ್ತಮವಕೀರ್ಯ ಜಟಾಶ್ಮಶಾನೆ ತನ್ಮಾಲ್ಯಭಸ್ಮನ್ ನೃಕಪಾಲ್ಯ ವಸ್ಪ ವಸತ್ಪಿಶಾಚೈರ್ಯೇ ಮೂರ್ಧರ್ಭಿರ್ದದತಿ ತಚ್ಚರಣಾವಸೃಷ್ಟಂ. ಈತನು ಹೆಸರಿಗೆ ಮಾತ್ರ ಶಿವನು, ಆದರೆ ರೂಪ, ಗುಣ, ವೇಷ ಇತ್ಯಾದಿಗಳಲ್ಲೆಲ್ಲ ಈತನು ಅಶಿವನೇ ಆಗಿದ್ದಾನೆ ಎಂದು ನೀನು ಶಿವನನ್ನು ನಿಂದಿಸಿದೆಯಲ್ಲ. ನೀನು ಹೇಳಿದ ಈ ತತ್ವವು ನಿನ್ನನ್ನು ಹೊರತು ಬಹುಶಃ ಬೇರೆ ಯಾವ ದೇವತೆಗಳಿಗೂ ತಿಳಿದಿಲ್ಲವೆಂದು ಕಾಣುತ್ತದೆ. ಅದಕ್ಕೆ ಬ್ರಹ್ಮಾದಿ ದೇವತೆಗಳು ಸ್ಮಶಾನದಲ್ಲಿರುತ್ತಾ ಮನುಷ್ಯರ ತಲೆಬುರುಡೆಗಳ ಮಾಲೆ, ಚಿತಾಭಸ್ಮ ಮತ್ತು ಮೂಳೆಗಳನ್ನು ಧರಿಸಿ ಜಟೆಗಳನ್ನು ಕೆದರಿಕೊಂಡು ಭೂತ ಪಿಶಾಚಗಳೊಡನೆ ವಾಸ ಮಾಡುವ ಭಗವಂತನಾದ ಪರಶಿವನ ಪಾದಗಳಿಂದ ಉದುರಿದ ನಿರ್ಮಾಲ್ಯವನ್ನು ತಮ್ಮ ಹಣೆಯಲ್ಲಿ ಧರಿಸಿಕೊಳ್ಳುತ್ತಾರೆ. ಕರ್ಣೌ ಪಿಧಾಯ ನಿರಯಾದ್ಯದ ಕಲ್ಪ ಈಶೇ ಧರ್ಮಾವಿತರ್ಯ ಸೃಣಿಭಿರ್ನೃಭಿರಸ್ಯ ಮಾನೆ ಚಿಂದ್ಯಾತ್ ಪ್ರಸಹ್ಯ ರುಷತೀಮಸತೀಂ ಪ್ರಭುಶ್ಚೇ ಜಿಹ್ವಾಮಸೂನಪಿ ತಥೋ ವಿಸೃಜೇತ್ಸ ಧರ್ಮಃ. ಧರ್ಮ ಮರ್ಯಾದೆಯನ್ನು ರಕ್ಷಿಸುವ ಪೂಜ್ಯನಾದ ತನ್ನ ಸ್ವಾಮಿಯನ್ನು ಯಾವನಾದರೂ ನಿರಂಕುಶನಾದ ವ್ಯಕ್ತಿಯು ನಿಂದೆ ಮಾಡಿದ್ದೇ ಆದರೆ ಏನು ಮಾಡಬೇಕು ಎಂದರೆ, ತನಗೆ ಶಕ್ತಿ ಇದ್ದರೆ ಆ ದುಷ್ಟನನ್ನು ಶಿಕ್ಷಿಸಬೇಕು. ಆ ಶಕ್ತಿ ಇಲ್ಲದಿದ್ದರೆ ಕಿವಿಗಳನ್ನು ಮುಚ್ಚಿಕೊಂಡು ಅಲ್ಲಿಂದ ಹೊರಟು ಹೋಗಬೇಕು. ಸಾಮರ್ಥ್ಯವಿದ್ದ ಪಕ್ಷದಲ್ಲಿ ಆ ದುಷ್ಟನನ್ನು ಬಲಾತ್ಕಾರದಿಂದ ಹಿಡಿದು ಅಮಂಗಳವಾದ ಮಾತುಗಳನ್ನಾಡುತ್ತಿರುವ ಆತನ ಕೆಟ್ಟ ನಾಲಿಗೆಯನ್ನು ಕತ್ತರಿಸಿ ಹಾಕಬೇಕು. ಆ ಪಾಪವನ್ನು ತಡೆಗಟ್ಟುವುದಕ್ಕಾಗಿ ತನ್ನ ಪ್ರಾಣವನ್ನೂ ತೊರೆಯಲು ಸಿದ್ಧನಾಗಿರಬೇಕು. ಇದೇ ಧರ್ಮಸೂಕ್ಷ್ಮವು. ಅತಸ್ತವೋತ್ಪನ್ನಮಿದಂ ಕಲೇವರಂ ನ ಧಾರಯಿಷ್ಯೆ ಶಿತಿಕಂಠಗರ್ಹಿಣಃ ಜಗ್ಧಸ್ಯ ಮೋಹಾದ್ದಿ ವಿಶುದ್ಧಿ ಮಂದಸೋ ಜುಗುಪ್ಸಿತಸ್ಯೋದ್ಧರಣಂ ಪ್ರಚಕ್ಷತೆ. ಅಪ್ಪ, ನೀನು ಭಗವಂತನಾದ ನೀಲಕಂಠನನ್ನೇ ನಿಂದಿಸುತ್ತಿರುವೆ. ಆದ್ದರಿಂದ ನೀನು ಜನ್ಮ ಕೊಟ್ಟಿರುವ ಈ ದೇಹವನ್ನು ಇನ್ನು ಇರಿಸಿಕೊಳ್ಳುವುದಿಲ್ಲ. ಯಾವುದಾದರೂ ನಿಂದಿತವಾದ ಪದಾರ್ಥಗಳನ್ನು ತಿಳಿಯದೆ ತಿಂದು ಬಿಟ್ಟರೆ ಅದನ್ನು ವಮನ ಅಥವಾ ವಿರೇಚನದ ಮೂಲಕ ಹೊರಗೆ ತಳ್ಳಿಬಿಡಬೇಕು. ಹಾಗೆ ಮಾಡಿದರೆ ತಾನೇ ಶುದ್ಧಿಯಾಗುವುದು ಎಂದು ತಿಳಿದವರು ಹೇಳುತ್ತಾರೆ. ನ ವೇದವಾದಾನನುವರ್ತತೆ ಮತಿಃ ಸ್ವಯೇವ ಲೋಕೋ ರಮತೆ ಮಹಾಮುನೇಃ ಯಥಾ ಗತಿರ್ದೇವ ಮನುಷ್ಯಯೋಃ ಪೃಥಕ್ಸ್ವ ಏವ ಧರ್ಮೇಂತ ಪರಹಂ ಕ್ಷಿಪೇತ್ಸಿತಃ.
ನೀನು ವೈರಾಗ್ಯ ಧರ್ಮದಲ್ಲಿರುವ ಪರಶಿವನನ್ನು ನಿಂದೆ ಮಾಡಿರುವುದು ಖಂಡಿತವಾಗಿಯೂ ಸರಿಯಲ್ಲ. ತಮ್ಮ ಆತ್ಮಸ್ವರೂಪವೆಂಬ ಲೋಕದಲ್ಲೇ ಸದಾ ರಮಿಸುತ್ತಿರುವ ಮಹಾಮುನಿಗಳ ಮನಸ್ಸು ವೇದಗಳಲ್ಲಿರುವ ವಿಧಿ ನಿಷೇಧ ರೂಪವಾದ ಕರ್ಮಕಾಂಡದ ವಾಕ್ಯಗಳನ್ನನುಸರಿಸುವುದಿಲ್ಲ. ದೇವತೆಗಳ ಮತ್ತು ಮನುಷ್ಯರ ಗತಿಗಳಲ್ಲಿ ಭೇದವಿದೆಯಲ್ಲವೇ? ಹಾಗೆಯೇ ಜ್ಞಾನಿ ಮತ್ತು ಅಜ್ಞಾನಿಗಳ ಸ್ಥಿತಿಗತಿಯಲ್ಲೂ ಭೇದವಿರುತ್ತದೆ. ಆದ್ದರಿಂದ ಮನುಷ್ಯರು ತಮ್ಮದೇ ಆದ ಧರ್ಮದ ಮಾರ್ಗದಲ್ಲಿ ತಾವು ಇರುತ್ತಿದ್ದರೂ ಇನ್ನೊಬ್ಬರ ಮಾರ್ಗವನ್ನು ಜರಿಯಬಾರದು. ಕರ್ಮ ಪ್ರವೃತ್ತಂ ಚ ನಿವೃತ್ತಮಪ್ಯತಂ ವೇದೇ ವಿವೇಚ್ಯೋಬಲ ಯಲಿಂಗಮಾಶ್ರಿತಂ ವಿರೋಧಿ ತದ್ಯೌಗಪದೈಕಕರ್ತರಿ ದ್ವಯಂ ತಥಾ ಬ್ರಹ್ಮಣಿ ಕರ್ಮ ನರ್ಚತಿ. ಪ್ರವೃತ್ತಿ ಮಾರ್ಗ ಅಂದರೆ ಯಜ್ಞ ಯಾಗಾದಿ ಕರ್ಮಗಳ ಮಾರ್ಗ ಮತ್ತು ನಿವೃತ್ತಿ ಮಾರ್ಗ ಅಂದರೆ ಶಮದಮಾದಿ ರೂಪವಾದ ಆಧ್ಯಾತ್ಮ ಮಾರ್ಗ. ಈ ಎರಡೂ ಪ್ರಕಾರದ ಧರ್ಮಗಳು ಸರಿಯಾಗಿದೆ. ವೇದಗಳಲ್ಲಿ ಅವುಗಳಿಗೆ ಬೇರೆ ಬೇರೆ ಅಧಿಕಾರಿಗಳನ್ನು ಹೇಳಿದೆ. ರಾಗಿಗಳಿಗೆ ಪ್ರವೃತ್ತಿ ಧರ್ಮವು, ವಿರಾಗಿಗಳಿಗೆ ನಿವೃತ್ತಿ ಧರ್ಮವು ಉಚಿತವಾದುದು. ಈ ಎರಡೂ ಧರ್ಮಗಳು ಪರಸ್ಪರ ವಿರುದ್ಧವಾಗಿರುವುದರಿಂದ ಎರಡೂ ಧರ್ಮಗಳನ್ನು ಒಬ್ಬನೇ ಮನುಷ್ಯನು ಏಕಕಾಲದಲ್ಲಿ ಆಚರಿಸಲಾಗದು. ಶ್ರೀ ಶಂಕರನಾದರೂ ಪರಬ್ರಹ್ಮನು, ಭಗವಂತನು, ಆತನಿಗೆ ಇವೆರಡರಲ್ಲಿ ಯಾವುದೇ ಪ್ರಕಾರದ ಕರ್ಮವನ್ನೂ ಆಚರಿಸುವ ಅವಶ್ಯಕತೆಯಿಲ್ಲ. ಮಾ ವಃ ಪದವ್ಯಃ ಪಿತರಸ್ಮದಾಸ್ಥಿತ ಯಾ ಯಜ್ಞಶಾಲಾಸು ನ ಧೂಮವರ್ತ್ಮಭಿಃ ತದಾ ನೃತೃಪ್ತೈರಸುಭೃದ್ಭಿರೀಡಿತ ಅವ್ಯಕ್ತಲಿಂಗ ಅವಧೂತ ಸೇವಿತಾಃ. ಅಪ್ಪ, ನೀನು ನನ್ನ ಪತಿಯನ್ನು ಭಾಗ್ಯಹೀನನೆಂದು ಭೋಗಹೀನನೆಂದೂ ದೂಷಿಸಿದೆಯಲ್ಲವೇ? ಆದರೆ ನಮಗೆ ಅಕ್ಷಯವಾದ ಭೋಗಭಾಗ್ಯಗಳಿದೆ. ವೈರಾಗ್ಯ ಚಕ್ರವರ್ತಿಗಳಾಗಿ ಗುರುತು ಸಿಗದೇ ಇರುವ ಅವಧೂತರಾದ ಜ್ಞಾನಿಶ್ರೇಷ್ಠರು ಸೇವಿಸುವ ಒಳ ಆಳವಿಲ್ಲದ ಐಶ್ವರ್ಯದ ಭೋಗ ನಮ್ಮದು. ನಿಮಗೆ ಇಂತಹ ಐಶ್ವರ್ಯಗಳಾದರೂ ಎಲ್ಲಿಂದ ಬರಬೇಕು? ಯಜ್ಞಶಾಲೆಗಳಲ್ಲಿ ಸಿಗುವ ಊಟದಿಂದ ತೃಪ್ತಿಪಡುವ ನಿಮ್ಮಂತಹ ಕೇವಲ ಕರ್ಮಠರಾದ ಉಂಡಾಡಿಗಳು ನಮ್ಮ ಅಕ್ಷಯವಾದ ಭಾಗ್ಯವನ್ನು ಹೇಗೆ ತಾನೇ ಹೊಗಳಿಯಾರು? ನೈತೇನ ದೇಹೇನ ಹರೇ ಕೃತಾಗಸೋ ದೇಹೋದ್ಭವೇನಾಲಮಲಂ ಕುಜನ್ಮನ ವ್ರೀಡಾ ಮಮ ಅಭೂತ್ ಕುಜನ ಪ್ರಸಂಗತಸ್ತಜ್ಜನ್ಮ ದಿಗ್ಘ್ಯೋ ಮಹತಾಮದವ್ಯದ್ ವದ್ಯಕೃತ್.
ತಂದೆಯೇ, ನೀನು ಭಗವಂತನಾದ ಬ ಶಂಕರನಲ್ಲಿ ಅಪರಾಧ ಮಾಡಿದವನಾಗಿದ್ದೀಯೆ. ಅಂತಹ ನಿನ್ನ ಶರೀರದಿಂದ ಉಂಟಾಗಿರುವ ಈ ನಿಂದಾಯೋಗ್ಯವಾದ ದೇಹವನ್ನಿಟ್ಟುಕೊಂಡು ನಾನೇನು ಮಾಡಬೇಕು? ನಿನ್ನಂತಹ ದುರ್ಜನ ವ್ಯಕ್ತಿಯ ಸಂಬಂಧವನ್ನು ಹೊಂದಿರುವುದಕ್ಕಾಗಿ ನನಗೆ ನಾಚಿಕೆಯಾಗುತ್ತಿದೆ. ಮಹಾಪುರುಷರಲ್ಲಿ ಯಾವನು ಅಪರಾಧವನ್ನೆಸಗುವನೋ ಆತನಿಂದ ಉಂಟಾಗುವ ಜನ್ಮಕ್ಕೂ ಧಿಕ್ಕಾರವಿರಲಿ. ಗೋತ್ರಂ ತ್ವದೀಯಂ ಭಗವಾನ್ ವೃಷಧ್ವಜೋ ದಾಕ್ಷಾಯಣೀತ್ಯಾಹ ಯದಾ ಸುದುರ್ಮನಾಃ ವ್ಯಪೇತ್ತನರ್ಮಸ್ಥಿತಮಾಶು ತದ್ಭ್ಯಹಂ ವ್ಯುತ್ಸ್ರಕ್ಷ್ಯ ಏತತ್ಕುಣಪಂ ತ್ವದಂಗಜಂ. ಭಗವಂತನಾದ ಶಿವನು ನಿನ್ನೊಡನೆ ನನಗಿರುವ ಸಂಬಂಧವನ್ನು ನೆನಪಿಸುತ್ತಾ ಹಾಸ್ಯಕ್ಕಾಗಿ ದಾಕ್ಷಾಯಿಣಿ, ದಕ್ಷಕುಮಾರಿ ಎಂಬ ಹೆಸರಿನಿಂದ ನನ್ನನ್ನು ಕರೆದರೆ ಆಗ ನಾನು ನಗುವುದನ್ನೂ ಮರೆತು ನಾಚಿಕೆಯಲ್ಲೂ ದುಃಖದಲ್ಲೂ ಸಿಕ್ಕಿಹಾಕಿಕೊಳ್ಳುವೆನು. ಆದ್ದರಿಂದ ಅದಕ್ಕೆ ಮೊದಲೇ ನಾನು ನಿನ್ನ ಅಂಗದಿಂದ ಉತ್ಪನ್ನವಾಗಿ ಹೆಣಕ್ಕೆ ಸಮಾನವಾಗಿರುವ ಈ ದೇಹವನ್ನು ತೊರೆದು ಬಿಡುವೆನು. ಮೈತ್ರೇಯರು ಹೇಳುತ್ತಾರೆ, ಕಾಮ ಕ್ರೋಧಾದಿ ಅಂತಃಶತ್ರುಗಳನ್ನು ಗೆದ್ದಿರುವ ವಿದುರನೇ, ಸತೀದೇವಿಯು ಯಜ್ಞ ಮಂಟಪದಲ್ಲಿ ದಕ್ಷನಿಗೆ ಹೀಗೆ ಹೇಳಿ ಮೌನವಾಗಿ ಉತ್ತರ ದಿಕ್ಕಿಗೆ ತಿರುಗಿಕೊಂಡು ನೆಲದ ಮೇಲೆ ಕುಳಿತು ಬಿಟ್ಟಳು. ಶುದ್ಧಾಚಮನ ಮಾಡಿ ಹಳದಿ ಬಟ್ಟೆಯನ್ನು ಹೊದ್ದುಕೊಂಡು ಕಣ್ಣುಗಳನ್ನು ಮುಚ್ಚಿಕೊಂಡು ದೇಹತ್ಯಾಗ ಮಾಡುವ ಸಂಕಲ್ಪದಿಂದ ಯೋಗ ಮಾರ್ಗವನ್ನು ಹಿಡಿದಳು. ಯೋಗಾಸನದ ಸ್ಥೈರ್ಯವನ್ನು ಪಡೆದು ಪ್ರಾಣಾಯಾಮದ ಮೂಲಕ ಪ್ರಾಣ ಮತ್ತು ಅಪಾನವಾಯುಗಳನ್ನು ಸಮಗೊಳಿಸಿ ಮಣಿಪೂರವೆಂಬ ನಾಭಿಚಕ್ರದಲ್ಲಿ ನೆಲೆಗೊಳಿಸಿದಳು. ಉದಾನವಾಯುವನ್ನು ಆ ನಾಭಿಚಕ್ರದಿಂದ ಮೆಲ್ಲಗೆ ಎಬ್ಬಿಸಿ ಮೆಲ್ಲ ಮೆಲ್ಲಗೆ ಬುದ್ಧಿಯೊಡನೆ ಅನಾಹತವೆಂಬ ಹೃದಯ ಚಕ್ರದಲ್ಲಿ ಸ್ಥಾಪಿಸಿದಳು. ಅನಂತರ ವಿಶುದ್ಧಿ ಎಂಬ ಕಂಠಚಕ್ರದ ದ್ವಾರದಿಂದ ಆ ಮಹಾಯೋಗಿನಿಯು ಅದನ್ನು ಆಜ್ಞಾಚಕ್ರವೆಂಬ ಭ್ರೂಮಧ್ಯಸ್ಥಾನಕ್ಕೆ ಒಯ್ದಳು. ಈ ರೀತಿಯಲ್ಲಿ ದಕ್ಷನಲ್ಲಿ ಕುಪಿತಳಾದ ಆ ಸಾಧ್ವಿಮಣಿಯು ಯಾವುದನ್ನು ಮಹಾಪುರುಷರಲ್ಲೂ ಮಹತ್ತಮನಾದ ಮಹಾದೇವನು ಹಲವು ಬಾರಿ ಅತ್ಯಂತ ಆದರದಿಂದ ತನ್ನ ತೊಡೆಯ ಮೇಲೆ ಕುಳ್ಳಿರಿಸಿಕೊಳ್ಳುತ್ತಿದ್ದನೋ ಅಂತಹ ಪವಿತ್ರವಾದ ದೇಹವನ್ನು ತೊರೆಯಬೇಕೆಂದು ದೃಢವಾಗಿ ನಿಶ್ಚಯಿಸಿದವಳಾಗಿ ತನ್ನ ಎಲ್ಲ ಅಂಗಗಳಲ್ಲಿಯೂ ಅಗ್ನಿಜ್ವಾಲೆಯನ್ನೆಬ್ಬಿಸುವ ಅನಿಲಾಗ್ನಿಧಾರಣ ಎಂಬ ಯೋಗ ಧಾರಣೆಯನ್ನು ತಂದುಕೊಂಡಳು. ಬಳಿಕ ಪಾಪರಹಿತೆಯಾದ ಆ ದೇವಿಯು ತನ್ನ ಪತಿದೇವನಾದ ಜಗದ್ಗುರುವಾದ ಪರಶಿವನ ದಿವ್ಯ ಚರಣ ಕಮಲಗಳ ಮಕರಂದವನ್ನೇ ಧ್ಯಾನಿಸುತ್ತಾ ಬೇರೆಲ್ಲವನ್ನೂ ಮರೆತು ಬಿಟ್ಟಳು. ಒಡನೆಯೇ ಆಕೆಯ ಪರಿಶುದ್ಧವಾದ ದೇಹವು ಸಮಾಧಿಯುಂಟಾದ ಯೋಗಾಗ್ನಿಯಲ್ಲಿ ಸುಟ್ಟು ಹೋಯಿತು. ಆ ಅದ್ಭುತವನ್ನು ಕಂಡ ದೇವತೆಗಳು, ಮಹರ್ಷಿಗಳು ಅಯ್ಯೋ, ಎಂತಹ ಅನ್ಯಾಯವಾಯಿತು ಎಂದು ಹಾಹಾಕಾರ ಮಾಡಿದರು. ಅವರ ಆ ಕೋಲಾಹಲವು ಆಕಾಶದಲ್ಲೂ ಭೂಮಿಯಲ್ಲೂ ಎಲ್ಲೆಲ್ಲೂ ಹರಡಿತು. ಎಲ್ಲ ಕಡೆಗಳಿಂದಲೂ ಅಕಟ, ಎಂತಹ ಅನಾಹುತವಾಯಿತು! ದಕ್ಷನ ದುಷ್ಟವಾದ ಆಚರಣೆಯನ್ನು ಕಂಡು ಕ್ರುದ್ಧಳಾಗಿ ದೇವಾದಿದೇವನಾದ ಮಹಾದೇವನ ಪತ್ನಿಯು ಪ್ರಾಣವನ್ನೇ ತ್ಯಾಗ ಮಾಡಿಬಿಟ್ಟಳಲ್ಲ. ಈ ದಕ್ಷನಾದರೋ ಪ್ರಜಾಪತಿಯು, ಚರಾಚರವಾದ ಜೀವಗಳೆಲ್ಲವೂ ಈತನ ಸಂತಾನಗಳೇ ಆಗಿದೆ. ಅದರಲ್ಲಿಯೂ ಈ ಸತೀದೇವಿಯು ಈತನ ಸಾಕ್ಷಾತ್ ಪುತ್ರಿಯು. ಇವಳು ಶುದ್ಧ ಹೃದಯಳು, ಸಾಧ್ವೀಮಣಿಯು, ಸದಾ ಸತ್ಕಾರಕ್ಕೆ ಯೋಗ್ಯಳಾದವಳು. ಆದರೂ ಈಕೆಯ ವಿಷಯದಲ್ಲಿ ಈ ದುಷ್ಟನು ಎಂತಹ ಅನಾದರವನ್ನು ತೋರಿದನು. ಅದರ ಫಲವಾಗಿ ಈಕೆಯು ಪ್ರಾಣವನ್ನೇ ತ್ಯಜಿಸಿಬಿಟ್ಟಳಲ್ಲ. ವಾಸ್ತವವಾಗಿ ಈ ದಕ್ಷನು ಕಠಿಣ ಹೃದಯನೂ ಸೈರಣೆಯಿಲ್ಲದವನೂ ಆಗಿದ್ದಾನೆ, ಬ್ರಹ್ಮದ್ರೋಹಿಯೂ ಆಗಿದ್ದಾನೆ. ಈತನು ಇಡೀ ಜಗತ್ತಿನಲ್ಲಿ ಅಪಕೀರ್ತಿಯನ್ನು ಪಡೆಯುವನು. ಮಗಳಾದ ಸತೀದೇವಿಯು ಈತನ ಅಪರಾಧವನ್ನು ಸಹಿಸಲಾಗದೆ ಪ್ರಾಣತ್ಯಾಗ ಮಾಡಲು ಸಿದ್ಧಳಾದ ಸಮಯದಲ್ಲೂ ಈ ಶಿವದ್ರೋಹಿಯು ಈಕೆಯನ್ನು ತಡೆಯಲಿಲ್ಲವಲ್ಲ ಎಂಬ ಆಕ್ರೋಶದ ಧ್ವನಿಗಳು ಕೇಳಿಬರತೊಡಗಿದವು. ಜನರೆಲ್ಲರೂ ಹೀಗೆ ಹೇಳುತ್ತಿರುವಾಗ ಪರಶಿವನ ಪಾರ್ಷಾದ ಗಣಗಳು ತಮ್ಮ ಒಡತಿಯು ಹೀಗೆ ಅದ್ಭುತವಾಗಿ ಪ್ರಾಣತ್ಯಾಗ ಮಾಡಿದುದನ್ನು ಕಂಡು ಅತಿ ಕುಪಿತರಾಗಿ ಆಯುಧಗಳನ್ನೆತ್ತಿಕೊಂಡು ದಕ್ಷನನ್ನು ಕೊಂದು ಹಾಕಲು ಎದ್ದು ನಿಂತರು. ಅವರು ಹೀಗೆ ಮೇಲೆ ಬೀಳುತ್ತಿರುವುದನ್ನು ಕಂಡು ಭಗವಂತನಾದ ಭೃಗುಮುನಿಯು ದಕ್ಷಿಣಾಗ್ನಿಯಲ್ಲಿ ಯಜ್ಞಕಂಟಕಗಳನ್ನು ಧ್ವಂಸಗೊಳಿಸುವ ಯಜುರ್ಮಂತ್ರಗಳಿಂದ ಹೋಮ ಮಾಡಿದನು. ಆಧ್ವರ್ಯುವಾದ ಭೃಗುವು ಹೀಗೆ ಆಹುತಿ ಕೊಟ್ಟೊಡನೆಯೇ ಯಜ್ಞಕುಂಡದಿಂದ ಋಭುಗಳೆಂಬ ಸಾವಿರಾರು ಮಂದಿ ತೇಜಸ್ವಿಗಳಾದ ದೇವತೆಗಳೆದ್ದು ಬಂದರು. ಅವರು ತಪೋಬಲದಿಂದ ಸೋಮಪಾನ ಮಾಡುವ ಅಧಿಕಾರವನ್ನು ಸಂಪಾದಿಸಿದ್ದ ಅಥವಾ ಸೋಮಲೋಕವನ್ನು ಸಂಪಾದಿಸಿದ್ದ ಮಹಾಶಕ್ತಿ ಸಂಪನ್ನರಾದ ದೇವತೆಗಳು. ಅವರು ತಮ್ಮ ಉರಿಯುತ್ತಿರುವ ಕೊಳ್ಳಿಗಳೆಂಬ ಆಯುಧಗಳಿಂದ ತಮ್ಮನ್ನು ಆಕ್ರಮಿಸತೊಡಗಲು ಆ ಬ್ರಹ್ಮ ತೇಜಸ್ಸನ್ನು ತಡೆಯಲಾರದೆ ಶಿವನ ಪ್ರಮಥಗಣಗಳು ಮತ್ತು ಗುಹ್ಯಕರು ದಿಕ್ಕು ದಿಕ್ಕುಗಳಿಗೆ ಓಡಿಹೋದರು. ಇಲ್ಲಿಗೆ ಮಹಾಪುರಾಣವು ಪರಮಹಂಸ ಸಂಹಿತೆಯೂ ಆಗಿರುವ ಶ್ರೀಮದ್ಭಾಗವತದಲ್ಲಿ ಚತುರ್ಥ ಸ್ಕಂದದ ನಾಲ್ಕನೇ ಅಧ್ಯಾಯವು ಮುಗಿಯಿತು. ಓಂ ತತ್ಸತ್.